Hi friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಕಳಲೆ ಪಲ್ಯ ಮತ್ತು ರೊಟ್ಟಿ ತಿಂಡಿ, ಅದನ್ನೇ ನಾನು ನಿಮ್ಮ ಜೊತೆಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕಳಲೆ ಪಲ್ಯ ಇವತ್ತು ಫ್ರೆಂಡ್ಸ್. ತುಂಬ ರೇಯರ್ ಸಿಗೋದು ಕಳಲೆ. ಮಳೆಗಾಲದಲ್ಲಿ ಒಂದು ಸುತ್ತು ಇಲ್ಲಿ ನಮ್ಮ ಮಲೆನಾಡು ಕಡೆ ಸಿಗತ್ತೆ. ಅದೇ ನನಗೆ ಅತ್ತಿಗೆಯಿಂದ ನಮ್ಮ ಅತ್ತೆಗೆ, ಅತ್ತೆಯಿಂದ ನನಗೆ ಸಿಕ್ತು ಇದು. ಅವರು ಹಳ್ಳಿ ಕಡೆ ಇರ್ತಾರಲ್ಲ ಫ್ರೆಂಡ್ಸ್, ಹಳ್ಳಿ ಕಡೆ ಇರೋರಿಗೆ ಯಾರು ತಂದು ಕೊಟ್ಟು ಹೋಗ್ತಾರೆ, ಇಲ್ಲಾಂದರೆ ಸಿಗೋದು ಕಷ್ಟ. ಸಿಟಿಯಲ್ಲಿರೋರಿಗೆ ತುಂಬಾ ರೇಯರು. ಅವ್ರು ಹೇಳ್ತಾರಲ್ಲ, ಒಂದು ಸುತ್ತಾರು ಕಳಲೆ ಪಲ್ಯ ಮಾಡಿ ಮಳೆಗಾಲದಲ್ಲಿ ಒಂದೇ ಸುತ್ತ ಸಿಗೋದದು ತಿನ್ನಬೇಕು ಅಂತ ಹೇಳಿ. ಇದನ್ನು ಒಂದು ನಾನು ನೆನೆಸಿ ಇಟ್ಟಿದ್ದೆ ಫ್ರೆಂಡ್ಸ್. ಒಂದಿನ ಅತ್ತೆ ನೆನೆಸಿಟ್ಟು ತಗೊಬಂದು ಕೊಟ್ಟಿದ್ದರು. ಆದ್ರೂ ನಾನು ಒಂದು ದಿನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ಇದನ್ನು ಬಿಸಿನೀರು ಹಾಕಿ ಕ್ಲೀನಾಗಿ ತೊಳಿತಾ ಇದ್ದೀನಿ. ಹೇಳ್ತಾರೆ ಒಂದೆರಡು ದಿನನಾದ್ರು ನೀರಲ್ಲಿ ನೆನೆಸಿಡಬೇಕು, ಅದೊಂದು ಸ್ವಲ್ಪ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಬಿಸಿನೀರು ಹಾಕಿ ಚೆನ್ನಾಗಿ ತೊಳೆದು ಪಲ್ಯ ಮಾಡೋಕ್ಕೆ ನಾನು ತಗೊತಾ ಇದ್ದೀನಿ. ನಮಗೆ ಎಲ್ಲರಿಗೂ ತುಂಬ ಇಷ್ಟ ಫ್ರೆಂಡ್ಸ್ ಕಳಲೆ ಪಲ್ಯ. ಮತ್ತು ಕಳಲೆ ಪಲ್ಯ ಮತ್ತು ರೊಟ್ಟಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ತಿಂಡಿಗೆ. ನೀವು ಯಾರ್ಯಾರು ಕಳಲೆ ಪಲ್ಯ ನಿಮ್ಮ ಮನೆಯಲ್ಲಿ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಯಾರು ನಿಮಗೆ ನನಗೆ ಅರ್ಥನೇ ಆಗ್ತಾಯಿಲ್ಲ, ನಿಮ್ಗೆ ಇಷ್ಟ ಆಗುತ್ತಾ ನಾನು ಮಾಡೋ ವೀಡಿಯೋಸ್ ಇಲ್ಲ ಅಂತ ಹೇಳಿ. ಯಾಕಂದರೆ ನೀವು ಯಾರು ನನಗೆ ಕಮೆಂಟ್ ಮೂಲಕ ಅಥವಾ ಲೈಕ್ ಮೂಲಕ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ, ನಾನು ಈ ಥರ ವೀಡಿಯೋಸ್ ಮಾಡಬೇಕಾ ಇಲ್ಲ ಅನ್ನೋದು ಒಂದು ನನಗೆ ಮೋಟಿವೇಶನ್ ಸಿಗತ್ತೆ ಫ್ರೆಂಡ್ಸ್. ನೀವೆಲ್ಲರೂ ನನಗೆ ತಿಳಿಸಿ ಮತ್ತು ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು ಫ್ರೆಂಡ್ಸ್. ಬಾಯ್.